ಈ ಸಮಯದಲ್ಲಿ ರಾಜ್ಯದಲ್ಲಿ ಇರತಕ್ಕಂಥ ಈಡಿಗ ಬಿಲ್ಲವ ನಾಮಧಾರಿ ಸಮಾಜ ಈಗಾಗಲೇ ನಾಲ್ಕು ಜನ ಶಾಸಕರು, ಇಬ್ಬರು ಎಂ ಎಲ್ ಸಿಗಳು ಕೂಡ ಈ ಪಕ್ಷದಿಂದ ಗೆದ್ದಿದ್ದಾರೆ. ಇಡೀ ಸಮಾಜ ಅವರ ಪರವಾಗಿ ಈ ಸಲ ಮತವು ಕೂಡ ಚಲಾಯಿಸಿದ್ವಿ. ಆದರೆ ಈ ಸಮಾಜದ ಹಿರಿಯ ಮುಖಂಡರಾದ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರು ಅವರು ಮುಖ್ಯಮಂತ್ರಿ ಆಗುವುದಕ್ಕೂ ಕೂಡ ಕ್ಯಾಪಬಲ್ ಇರತಕ್ಕಂಥ ಒಬ್ಬ ನಾಯಕ. ಹತ್ತೊಂಬತ್ತು ವರ್ಷ ಕಾಲ ರಾಜ್ಯಸಭಾ ಮೆಂಬರು, ಸುಮಾರು ನಲವತ್ತೊಂಬತ್ತು ವರ್ಷ ಕಾಲ ಕಾಂಗ್ರೆಸ್ಸಿನ ನಿಷ್ಠಾವಂತ ಕಾರ್ಯಕರ್ತ. ಸೋನಿಯಾ ಗಾಂಧಿಯಿಂದ ಸಂಜಯ್ ಗಾಂಧಿ, ರಾಹುಲ್ ಗಾಂಧಿ, ಆಮೇಲೆ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿಯಿಂದ ಹಿಡಿದು ಈಗ ಪ್ರಿಯಾಂಕಾ ಗಾಂಧಿವರೆಗೂ ಕೂಡ ಒಟ್ಟಿಗೆ ಕೆಲಸ ಮಾಡತಕ್ಕಂಥ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ. ತಮಗೆಲ್ಲ ಗೊತ್ತಿರುತ್ತದೆ, ರಾಜ್ಯದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾಗಿದ್ದರು ಹರಿಪ್ರಸಾದ್ ಅವರ ಸಮಯದಲ್ಲಿ ಸರ್ಕಾರ ಬರುವಾಗ. ಒಂದು ವಾಡಿಕೆಯನ್ನು ಇತ್ತು, ಯಾರು ವಿರೋ ವಿರ ವಿಧಾನ ಪರಿಷತ್ತಿನ ವಿರೋಧ ಪಕ್ಷ ನಾಯಕರು ಯಾರ ಆಗ್ತಾ ಇದ್ರು ಅವರೇ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ಕೂಡ ಎಲ್ಲರಿಗೂ ಗೊತ್ತಿತ್ತು. ಆದರೆ ಕಾನೂನುಗಳು ಎಲ್ಲವನ್ನೇ ಕೂಡ ಗಾಳಿಗೆ ತೂರಿ ತಾವುಗಳು ಹಿಂದುಳಿದ ವರ್ಗದ ಮಾನ್ಯ ಸಿದ್ದರಾಮಯ್ಯನವರನ್ನ ಮುಖ್ಯಮಂತ್ರಿಯಾಗಿ ಮಾಡಿದರು. ನಾವು ಅದಕ್ಕೇನು ಆಕ್ಷೇಪ ಸಲ್ಲಿಸಲಿಲ್ಲ, ಯಾಕೆಂದ್ರೆ ಅವರು ಕೂಡ ಈ ರಾಜ್ಯದ ಒಬ್ಬ ಹಿಂದುಳಿದ ವರ್ಗದ ನಾಯಕರು. ನಾವು ಆ ವಿಷಯದಲ್ಲಿ ಎರಡನೇ ಪ್ರಶ್ನವನ್ನೇ ಇಲ್ಲ. ಅವರ ಆಡಳಿತವೂ ಕೂಡ ಈಗ ಸರಿಯಾಗಿ ನಡೀತಾ ಇದೆ. ಆದರೆ ಈಗ ನಮ್ಮ ಒಂದು ಬೇಡಿಕೆ ಸರ್ಕಾರನಲ್ಲಿ, ಈ ಸರ್ಕಾರ ಬಂದ ಮೇಲೆ ಮೊನ್ನೆ ಮುಖ್ಯಮಂತ್ರಿಗಳು ಎರಡು ಬಜೆಟನ್ನೇ ಮಂಡಿಸಿದರು. ಈ ಎರಡು ಬಜೆಟಲ್ಲಿಯೂ ಕೂಡ ನಾರಾಯಣಗುರು ನಿಗಮಕ್ಕೆ ಯಾವುದೂ ಕೂಡ ಹಣವನ್ನು ನೀಡಲಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಲಾಸ್ಟ್ ಅವಧಿಯಲ್ಲಿ ನಿಗಮ ಘೋಷಣೆ ಮಾಡಿದರು. ಆದ್ರೆ ಈ ಸರ್ಕಾರ ಬಂದ ಮೇಲೆ ಏನ್ ಮಾಡಲಿಲ್ಲ, ಹಣೆಯನ್ನ ಮಾಡಲಿಲ್ಲ. ಒಟ್ಟಾರೆ ನಾಲ್ಕು ಜನ ನಾಲ್ಕು ಜನ ಶಾಸಕರು, ಇಬ್ರು ಸ ವಿಧಾನ ಪರಿಷತ್ ಸದಸ್ಯರು ಕೂಡ ಅವರಿಗೆ ಯಾರಕ್ಕೇನು ಒಬ್ಬರಿಗೆ ಒಬ್ಬ ಸಚಿವ ಸ್ಥಾನವನ್ನ ಕೊಟ್ಟಿದ್ದಾರೆ. ಬಿಜೆಪಿ ಸರ್ಕಾರ ಇದ್ದಾಗ ಎರಡು ಮಂತ್ರಿ ಸ್ಥಾನ ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ರು. ಒಂದು ಕೋಟಾ ಶ್ರೀನಿವಾಸ ಪೂಜಾರಿ, ಎರಡನೇದು ಆ ಸಚಿವ ಸುನಿಲ್ ಕುಮಾರ್ ಅವರು. ಜೊತೆ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು. ಎಂ ಎಸ್ ಐ ಎಲ್ ನಿಗಮಕ್ಕೆ ಅರ್ತಾಲ್ ಹಾಲಪ್ಪನವರನ್ನ ಮಾಡಿದರು, ಕಿಯೋನಿಕ್ಸ್ ನಿಗಮಕ್ಕೆ ಹರಿಕೃಷ್ಣ ಬಂಡವಾಳವರನ್ನ ಮಾಡಿದರು, ಮಂಗಳೂರು ಅಭಿವೃದ್ಧಿ ನಿಗಮಕ್ಕೆ ಸತೀಶ್ ಪೂಜಾರಿನ ಮಾಡಿದರು. ಈ ಸರ್ಕಾರ ಬಂದ ಮೇಲೆ ಏನಾಗಿದೆ, ನಮಗೇನೂ ಈ ಸಮಾಜದಕ್ಕೆ ಏನೂ ಕೊಡ್ಲಿಲ್ಲ. ಆದ್ರಿಂದ ನಾನು ಈಗ ಸರ್ಕಾರದಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, ಕಾಂಗ್ರೆಸ್ ಹೈಕಮಾಂಡಲ್ಲಿ ಒತ್ತಾಯ ಮಾಡತಕ್ಕಂಥದ್ದೇನು, ತಾವು ಈ ಸರ್ಕಾರನ ಪ್ರಾರಂಭ ಹಂತದಲ್ಲಿ ಏನು ನಿರ್ಣಯ ತೆಗೆದುಕೊಂಡಿದ್ದೀವಿ, ಒಂದಷ್ಟು ವರ್ಷಗಳನ್ನು ಹಂಚಿಕೊಟ್ಟಿದ್ದೀವಿ ಅಂತ ನಮಗೆ ಆಗ ಮಾಧ್ಯಮದಲ್ಲಿಯೂ ಕೂಡ ಒಂದಷ್ಟು ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಅದಕ್ಕೆ ಬಿ ಕೆ ಹರಿಪ್ರಸಾದ್ ಅವರು ಸೇರಿದಂತೆ ಹಿರಿಯ ನಾಯಕ ಬಿ ಕೆ ಹರಿಪ್ರಸಾದ್ ಅವರು ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಯೋಗ್ಯವಾದ ವ್ಯಕ್ತಿ ಮತ್ತು ಹಿಂದುಳಿದ ನಾಯಕ, ಹಿಂದುಳಿದ ವರ್ಗದ ನಾಯಕರವರು. ಅಷ್ಟೇ ಅಲ್ಲ, ವಿರೋಧ ಪಕ್ಷಗಳಾದ ವಿರೋಧ ಪಕ್ಷವನ್ನೇಯೂ ಕೂಡ ಆ ರಾಜಾರೋಷವಾಗಿ ಯಾವುದೂ ಮುಲಾಸಕ್ಕೊಳಪಡದೆಯನ್ನೇ ನೇರವಾಗಿ ದಿಟ್ಟವಾಗಿ ಅವರು ವಿರೋಧ ಪಕ್ಷದಲ್ಲೇ ಟೀಕೆ ಟಿಪ್ಪಣಿ ಮಾಡ್ಕೊಂಡ್ ಬಂದಿರತಕ್ಕಂಥ ಒಬ್ಬ ನಾಯಕ. ಆದರೆ ಈ ಹೊಸ ಸಂಪುಟ ಸಚಿವನು ರೆಡಿ ಆಗುವ ಸಮಯದಲ್ಲಿ ಶ್ರೀಮತಿ ಸೋನಿಯಾ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಮೆಸೇಜ್ ಅನ್ನ ಕೊಟ್ಟರು. The accommodate ಹರಿ, ಹರಿ ಅಂತ ಕರೀತಾರೆ ಗಾಂಧಿ ಫ್ಯಾಮಿಲಿ ಹರಿಪ್ರಸಾದ್ ಅವರನ್ನ. ಆದ್ರೆ ಯಾವುದೂ ಅದು ತಗಳ ತೆಗೆದುಕೊಳ್ಳದೆ ಹರಿಪ್ರಸಾದಕ್ಕೆ ಕೇವಲ ಒಂದು ಮಂತ್ರಿ ಸ್ಥಾನವೂ ಕೂಡ ಕೊಡದೆ ಇವತ್ತಿನ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥದ್ದು ಕೂಡ ನಾವೆಲ್ಲ ನೋಡಿದೀವಿ. ಆದರೆ ನಾವು ಏನು ಮಾಡಿದೀವಿ ಅಂದ್ರೆ ಹಿಂದುಳಿದ ವರ್ಗದ ಒಬ್ಬ ನಾಯಕ ಮುಖ್ಯಮಂತ್ರಿ ಆದ ಅಂತೇಳಿ ಖುಷಿ ಪಟ್ಟಿದೆ. ಅದು ಇವತ್ತು ರಾಜ್ಯದಲ್ಲಿ ಕೆಲವೊಂದು ಸಮುದಾಯದ ಸ್ವಾಮೀಜಿಗಳು, ಕೆಲವೊಂದು ನಾಯಕರುಗಳು ಈಗಾಗಲೇ ಏನು ಪ್ರಾರಂಭವನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಮುದಾಯದ ಬೇಡಿಕೆ ನಾರಾಯಣಗುರು ಶಕ್ತಿಪೀಠದ ಪರವಾಗಿ, ರಾಜ್ಯದ ಈಡಿಗ ಬಿಲ್ಲವ ನಾಮಧಾರಿ ಸಮುದಾಯದ ಪರವಾಗಿ ಕೂಡಲೇ ನಮಗೆ ಹರಿಪ್ರಸಾದ್ ಅವರನ್ನ ಮುಖ್ಯಮಂತ್ರಿ ಮಾಡಿದಂದ್ರೆ ಚಲೋ ಅಂತಕ್ಕಂಥದ್ದು ನಮ್ಮ ಮೊದಲನೇ ಒಂದು ಬೇಡಿಕೆ. ಒಂದು ವೇಳೆ ಇಲ್ಲವಾದ್ರೆ ಉಪಮುಖ್ಯಮಂತ್ರಿ ಸ್ಥಾನವಾದರೂ ಕೂಡ ಈ ರೀಶೆಡ್ಯೂಲ್, ಸರ್ಕಾರ ಈಗ ರೀಶೆಡ್ಯೂಲ್ ಮಾಡ್ತೀವಿ ಅಂತ ಮಾಹಿತಿ ಆಗಿ ಕಾಣ್ತಾ ಇದೆ. ಅದರಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವಾದರೂ ನಮಗೆ ಏನಾಗಬೇಕಾಗುತ್ತೆ, ಸಮಾಜಕ್ಕೆ ನೀಡಬೇಕಾಗುತ್ತೆ. ಸಮಾಜ ನಿಮ್ಮ ಪಕ್ಷದ ಪರವಾಗಿ ಕಳೆದ ಎಲೆಕ್ಷನ್ನಲ್ಲಿ ಸ್ಪಷ್ಟವಾಗಿ ನಿಮಗೇನು ಕೊಟ್ಟಿದ್ದೀವಿ, ಓಪನ್ ಆಗಿ ನಮ್ಮೆಲ್ಲ ನಮ್ಮ ಸಮುದಾಯದ ಸ್ವಾಮೀಜಿಗಳ ಸಮೇತ ನಿಂತ್ಕೊಂಡು ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯಕ್ಕೆ ಕಾಂಗ್ರೆಸ್ ಪಕ್ಷದಿಂದ ಅನ್ಯಾಯ ಆಗಬಾರದು. ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ಬಂಗಾರಪ್ಪನವರು ಈ ಸಮುದಾಯದ ಮುಖ್ಯಮಂತ್ರಿ ಆದರು, ಜನಾರ್ದನ ಪೂಜಾರಿ ಅವರು ಈ ಪಕ್ಷದಿಂದ ಕೇಂದ್ರ ಮಂತ್ರಿ ಆದರು, ಅದೇ ರೀತಿಯಲ್ಲಿ ಆರ್ ಎನ್ ಜಾಲಪ್ಪನವರು ಕೇಂದ್ರ ಮಂತ್ರಿ ಆದರು. ಆದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿಯೂ ಕೂಡ ನಮಗೆ ಹನ್ನೊಂದು ಸೀಟನ್ನೇ ಕೊಡಬೇಕಿತ್ತು, ಆದರೆ ಎಂಟು ಸೀಟು ಅವರು ಕೊಟ್ಟಿದ್ರು. ಗಂಗಾವತಿಯ ಸ್ಪಷ್ಟವಾದ ನಮಗೆ ಕೊಡಬೇಕಿತ್ತು, ಕೊಡಲಿಲ್ಲ. ಕುಮಟದಲ್ಲಿ ಕೊಡಬೇಕಿತ್ತು, ಕುಮಟವನ್ನವರು ಕೊಡಬೇಕಿತ್ತು, ಅಲ್ಲಿಯೂ ಕೂಡ ಕೊಡಲಿಲ್ಲ. ಆದ್ರಿಂದ ನಮ್ಮ ಆರ್ ಎನ್ ಜಾಲಪ್ಪನವರ ಕ್ಷೇತ್ರದಲ್ಲಿಯೂ ಕೂಡ ಬೇರೆಯೊಬ್ಬರಿಗೂ ಕೊಟ್ಟರು. ಇದೆಲ್ಲವನ್ನ ಸಹಿಸಿ ಸಮುದಾಯ ಇದೆ. ಆದ್ರಿಂದ ನಾವು ಹೇಳತಕ್ಕಂಥ ವಿಚಾರಗಳು ಒಂದೇ, ಕೂಡಲೇ ಉಪ ಮುಖ್ಯಮಂತ್ರಿ ಸ್ಥಾನ ಬಿ ಕೆ ಹರಿಪ್ರಸಾದ್ ಅವರಿಗೆ ನೀಡಬೇಕು ಅಂತಕ್ಕಂಥ ವಿಚಾರವೂ ಕೂಡ ನಮ್ಮದಿದೆ. ಅಟ್ಲೀಸ್ಟ್ ಉಪಮುಖ್ಯಮಂತ್ರಿ ಸ್ಥಾನ. ಎರಡನೇದೇನಪ್ಪ ಅಂತಂದ್ರೆ ನಾರಾಯಣಗುರು ನಿಗಮಕ್ಕೆ ಹಣವನ್ನು ಕೂಡಲೇ ಬಿಡುಗಡೆ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ನಮ್ಮ ಕುಲಕಸಬು ನಿಲ್ಲಿಸಿ ಈಗಾಗಲೇ ಇಪ್ಪತ್ತೆರಡು ವರ್ಷವಾಗಿದೆ. ಸೇಂದಿ ಮತ್ತು ಸಾರಾ ಇಳಿಸಿ ಮಾರಾಟ ಮಾಡಿ ಬದುಕುವ ಈ ಸಮುದಾಯ, ಈ ಸಮುದಾಯದ ಕುಲಕಸಬನ್ನೇ ಕ ಕಸ್ಕೊಂಡಿದ್ದೀವಿ. ಇವತ್ತುವರೆಗೂ ಯಾವುದೂ ರೀತಿಯಲ್ಲಿ ಒಂದು ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಿಕೊಡ್ಲಿಲ್ಲ. ಹಾಗಾಗಿ ನಮಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ನಾವು ಕಾಂಗ್ರೆಸ್ ಹೈಕಮಾಂಡಲ್ಲಿ, ಕಾಂಗ್ರೆಸ್ನ ಶ್ರೀಮತಿ ಸೋನಿಯಾ ಗಾಂಧಿಯಲ್ಲಿಯೂ ಕೂಡ, ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಯವರಲ್ಲಿಯೂ ಕೂಡ ನಾವು ಮನವಿ ಮಾಡತಕ್ಕಂಥ. ಮತ್ತೆ ಹಿಂದುಳಿದ ವರ್ಗ ಅಂದ್ರೆ ಯಾವುದು ಒಬ್ಬರಲ್ಲ. ಈಗ ನೂರೇ ನಾಲ್ಕು ಜಾತಿ, ಟೂ ಎ ಅಲ್ಲಿ ನೂರೇ ನಾಲ್ಕು ಜಾತಿ ಇದೆ, ಒನ್ not four ಇದೆ. ಟೋಟಲ್ ನಾಲ್ಕುನೂರ ಐವತ್ತೈದು ಬರುತ್ತೆ ಸಬ್ ಕ್ಯಾಸ್ಟ್ ಅನ್ನು ಸೇರಿಸ್ಕೊಂಡು. ಇದರಲ್ಲಿ ಏನು ಅದರಲ್ಲಿರತಕ್ಕಂಥ ಈಡಿಗರು, ಬಿಲ್ಲವರಾಗಲಿ, ಕಮ್ಮಾರರು, ಕುಂಬಾರರು, ಮಡಿವಾಳರು, ತಿಗಳರು, ಇದೆಲ್ಲವನ್ನೆಯೂ ಕೂಡ ನಮಗೆ ನ್ಯಾಯವನ್ನೇ ಸಿಗಬೇಕಲ್ವಾ? ಎಲ್ಲರಿಗೂ ನ್ಯಾಯ ಬೇಕಲ್ವಾ? ಯಾವುದೋ ಒಂದು ಜಾತಿಗಳಿಗಾಗಲಿ ಯಾವುದೋ ಒಂದು ಸೀಮಿತವಾಗಬಾರ್ದು ಅಂತಕ್ಕಂಥದ್ದು ಕೂಡ ನಾನಿಲ್ಲಿ ಹೇಳತಕ್ಕಂಥದ್ದು.
ಅಂತ ಅನ್ನೋ ಪಕ್ಷಕ್ಕೆ ಯಾಕೆ ಇವು ಬೆಂಬಲ ಕೊಡ್ತೀರಿ?
ಈಗ ನಾನು ನೋಡಿ, ಈಗ ಅದು ಮಾತನಾಡೋದು, ನಾವೆಲ್ಲ ಒಳ ಒಪ್ಪಂದ ಮಾತುಕತೆ ಎಲ್ಲ ಮುಗಿಸಿದ್ದೀವಿ. ಈಗ ಅವರು ನಾವು ಆಗ ಮಾತಾಡಿದ್ರು, ಈಗ ಅವರು ಬಿಟ್ಟಿದ್ದಾರೆ, ನಾವು ಬಿಟ್ಟಿದ್ದೀವಿ. ಆ ವಿಷಯನ ಇಲ್ಲಿ ಮಾತನಾಡುವುದಿಲ್ಲ. ಆಗ ಆಯಾ ಸಮಯದಲ್ಲಿ ಅವ್ರಿಗೆ ಅನುಕೂಲ ಆಗುವ ರೀತಿ ಒಂದಷ್ಟು ಸ್ಟೇಟ್ಮೆಂಟ್ಗಳು ಕೊಡ್ತಾರೆ, ಆನಂತರ ಅದೇನು ಇಲ್ಲ. ಅದ್ರ ಬಗ್ಗೆ ಈಗ ಅದು ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಈಗ, ಅದಕ್ಕೆ ಅದು ಬೇಡ. ಈಗಿನ ಇವತ್ತಿನ ನಮ್ಮ ವಿಶೇಷ ಇದೆ ಸಮುದಾಯದ
ಓಕೆ, ನೀವು ನಮ್ಮ ಬಗ್ಗೆ ಮ- ಒಂದು ಮಾಹಿತಿ ಅಂತಂದ್ರೆ ಸಿದ್ದರಾಮಯ್ಯ ಇಳಿತಾರ ಹೇಗೆ? ನಿಮ್ಮ ಒಂದು ಮಾಹಿತಿ ಹೇಗೆ?
ಏನ್ರಪ್ಪ?
ಇಳಿಸ್ತಾರ ಸಿದ್ದರಾಮಯ್ಯ ಅವ್ರನ್ನ?
ಅಲ್ಲ, ನಾನು ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ನಾನು ಅದ್ರ ಬಗ್ಗೆ ಸಂಪೂರ್ಣವಾದ ರಾಜಕಾರಣ ಮಾಡಕ್ಕೆ ಹೋಗುವುದಿಲ್ಲ. ಅವರು ಕೂಡ ಟು ಎ ಅಲ್ಲಿರ್ತಕ್ಕಂಥ ಈ ರಾಜ್ಯದ ಒಂದು ಪ್ರಬಲ ಸಮುದಾಯ, ಹಿಂದುಳಿದ ವರ್ಗದ ನಾಯಕ. ಅದರಲ್ಲಿ ಎರಡನೇ ಪರ್ಸನ್ಲಿ ನಾನು ಹೇಳ್ತೇನಲ್ಲ, ನನಗೂ ಕೂಡ ಬಹಳ ಇಷ್ಟವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿತ್ವ ಅಂತ ಮಾನ್ಯ ಮುಖ್ಯಮಂತ್ರಿಗಳದು. ಆದರೆ ರಾಜಕೀಯದ ಒಂದು ಬಂದಾಗ ಎಲ್ಲಿಯೂ ಒಂದು ಕಡೆ ಒಬ್ಬರು ತುಳಿದ ಒಬ್ಬರ ಮೇಲೆ ಹೋಗಬೇಕು ಅಂತ ಇದ್ದೇ ಇದೆ. ಅದರಲ್ಲಿ ಒಂದಷ್ಟು ನಮ್ಮ ಸಮಾಜಕ್ಕೂ ನಮ್ಮ ಸಮುದಾಯದ ನಾಯಕರುಗಳಿಗೂ ಅನ್ಯಾಯ, ಜನಾರ್ದನ ಪೂಜಾರಿಗೆ ಅನ್ಯಾಯ ಆಗಿತ್ತು, ಎಚ್ ಜಿ ರಾಮುಲು ಅವ್ರ ಕಾಯಿತು, ಬಂಗಾರಪ್ಪನವರು ಎರಡು ಎರಡು ವರ್ಷ ಮುಖ್ಯಮಂತ್ರಿ ಆದೂ ಸಹ ಹೇಳ್ದ ಕೇಳದವ್ರನ್ನ ಇಳಿಸಿ ಇನ್ನೊಬ್ಬರನ್ನ ಮಾಡಿದರು. ಇದೆಲ್ಲವನ್ನೇ ಸಹಿಸಿಕೊಂಡು ಈ ಸಮುದಾಯ ಬಂದಾಗ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು. ಮತ್ತೆ ನಮ್ಮ ಸಮುದಾಯವು ಕೂಡ ರಾಜ್ಯದಲ್ಲಿ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದ ಜೊತೆ ನಿಂತ್ಕೊಂಡು ಬಂದಿರತಕ್ಕಂಥ ಒಂದು ಸಮಾಜ, ಬೇರೆ ಸಮಾಜದ ನಿಂದವರಲ್ಲ ಯಾರು ನಮ್ಮವರು. ಆದರೆ ಯಾವಾಗ ನೀವು ಅನ್ಯಾಯ ಮಾಡಿ ಸಮುದಾಯಕ್ಕೆ ಅನ್ಯಾಯ ಮಾಡುತ್ತಿದ್ರು, ಅವತ್ತಿಂದ ಏನಾಯಿತು, ಮಂಗಳೂರಿಂದ ಉಮಾನಾಥ್ ಪೂಜಾರಿ ಅಂತ ಹಿಡ್ಕೊಂಡು ಈ ಕಡೆ ಎಲ್ಲರೂ ಸ್ವಲ್ಪ ಒಂದಷ್ಟೊಂದು ಆ ಕಡೆ ಈ ಕಡೆ ಹೋಗಕ್ಕೆ ಶುರು ಆಯಿತು. ಅದಕ್ಕೆ ನಾನೇನು ಹೇಳ್ತಾ ಇದ್ದೆ ಅಂದ್ರೆ, ಈಡಿಗ ಈಡಿಗ ಬಿಲ್ಲವ ನಾಮಧಾರಿ ಸಮಾ ನಾಮಧಾರಿ ಸಮಾಜ ಈ ರಾಜ್ಯದಲ್ಲಿ ಇಷ್ಟೊಂದು ರಾಜಕೀಯ ಕೊಡುಗೆ ಕೊಟ್ಟಿರ್ತಕ್ಕಂಥ ಸಮುದಾಯ, ಆ ಸಮುದಾಯಕ್ಕೆ ಸೂಕ್ತವಾಗಿರತಕ್ಕಂಥ ಒಂದು ಮಾನ್ಯತೆ ಕೊಡಿ. ಅದಕ್ಕೋಸ್ಕರವನ್ನ ಬಿಟ್ಟು ವಿನಃ ಸರ್ಕಾರಿನ ಇಳಿಸಬೇಕು, ಮುಖ್ಯಮಂತ್ರಿ ಇಳಿಸಬೇಕು ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಅಲ್ಲ. ಆದರೆ ದಿನನಿತ್ಯ ಜಮೀರ್ ಅಹಮದ್, ಕೆ ಎನ್ ರಾಜಣ್ಣ ಅವರು ಎಲ್ಲರೂ ಕೂಡ ದಿನನಿತ್ಯ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಿ. ಆ ಸಮಯದಲ್ಲಿ ಸಮುದಾಯದ ನಾಯಕರುಗಳ ಒಂದು ಬಗ್ಗೆ ನಾವು ಮಾತನಾಡಬೇಕಾಗಿರೋದು ನಮ್ಮ ಪೀಠದ ಒಂದು ಜವಾಬ್ದಾರಿಯಿಂದ ನಾವು ಮಾತನಾಡ್ತೀವಿ.
ಅಲ್ಲ, ಸಮುದಾಯಗಳ ಸ್ವಾಮೀಜಿಗಳು ಬರೇ ಆ, ಪ್ರಮುಖವಾಗಿ ಸಚಿವ ಸ್ಥಾನ ಬೇಕು, ಮಂತ್ರಿ ಸ್ಥಾನ ಬೇಕು, ಸಿ ಎಂ ಆಗ್ಬೇಕಂತೀರಿ. ಬೆಲೆ ಏರಿಕೆ ಆಗ್ತಾ ಇದೆ, ಯಾವ ಸ್ವಾಮೀಜಿಗಳು ಮಾತಾಡ್ತಾ ಇಲ್ಲ, ಯಾಕೆ?
ಯಾವ
ಬೆಲೆ ಏರಿಕೆ ಆಗ್ತಾ ಇದೆ ತುಂಬಾ, ಹಾಲೆಲ್ಲ ತರಕಾರಿ ಆಗಿರ್ಬೋದು, ಸಿಲಿಂಡರು, ಪೆಟ್ರೋಲು.
ಈಗ ಬೆಲೆ ಏರಿಕೆಗಳ ಬಗ್ಗೆ ಮತ್ತೊಂದು ಬಗ್ಗೆ ಎಲ್ಲ ಸ್ವಾಮೀಜಿಗಳು ಕೂಡ ಆಗಾಗ ಕೆಲವೊಂದು ಸಮಯ ಬಂದಾಗ ಮಾತನಾಡ್ತಾರೆ. ಅದಕ್ಕೆ ಈ ವಿರೋಧ ಪಕ್ಷಗಳು ಅವರವರ ಕೆಲಸ ಮಾಡಿಕೊಂಡು ಹೋಗ್ತಾರೆ. ಇವತ್ತು ನಿಮಗೆ ಒಂದೇ ಮಾತು ಹೇಳ್ತೀನಿ, ಮಠಗಳು ಸ್ವಾಮೀಜಿಗಳು ರಾಜಕೀಯ ಬೇರೆ, ಮಠಗಳು ಬೇರೆ ಅಂತ ರೀತಿಯಲ್ಲಿ ಇಲ್ಲ ಇವತ್ತು. ಯಾಕಂದರೆ ನಾವು ಕೂಡ ಹೇಳಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದ್ದೀವಿ. ಅದಕ್ಕೆ ಅರ್ಥ ಏನು, ನಾವೇನು ಯಾರಕ್ಕೂ ಗುಲಾಮರಾಗಿರ್ತಕ್ಕಂಥದ್ದಲ್ಲ. ನಮ್ಮ ಅಭಿಪ್ರಾಯಗಳು ಯಾವತ್ತೂ ಕೂಡ ನಾವು ಸರಿಯಾಗಿ ಹೇಳ್ತೀವಿ. Thank you. ಹಾಂ,
ದರ್ಶನ್ ಬಗ್ಗೆ ಹೇಳಿಲ್ಲ ನೀವು.
ಏನಂದ್ರೆ
ದರ್ಶನ್
ದರ್ಶನ್ ಬಗ್ಗೆ
ಈಗ ನೋಡ್ರಿ, ನಾವು ಯಾರೂ ಕೂಡ ಕಾನೂನಿನ ಮೇಲಿರೋರಲ್ಲ. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಆಟೋಮೆಟಿಕ್ಲಿ ಕಾನೂನು ಶಿಕ್ಷೆಯನ್ನು ಕೊಡುತ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು ಸರಿ ರಾಜ್ಯ ಸರ್ಕಾರ ನಿರ್ಣಯವನ್ನು ತೆಗೆದುಕೊಂಡಿದ್ದಾರೆ. ರೇಣುಕಾಸ್ವಾಮಿಯವರ ಮನೆಗೆ ನಾನು ಕೂಡ ಹೋಗಿದ್ದೇನೆ. ತಪ್ಪು ಯಾರು ಮಾಡಿದಾರೆ, ದರ್ಶನ ಆಗಲಿ, ನಾನಾಗಲಿ, ಇನ್ನೊಬ್ಬರಾಗಲಿ, ಯಾರಾಗಲಿ, ಅವ್ರಿಗೆ ಕಾನೂನು ಶಿಕ್ಷೆಯನ್ನು ಕೊಡ್ತದೆ ಇಷ್ಟೇ.
ಈ ಪ್ರಕರಣ ಏನು ಅನಿಸುತ್ತೆ?
ಇಲ್ಲ, ನಾನು ಹೇಳಿದ ಕಾನೂನು ಕಾನೂನು ಯಾರಕ್ಕೂ ಯಾರನ್ನೇ ಮೀರಿಯವರಲ್ಲ. ಯಾರು ತಪ್ಪು ಮಾಡಿದ್ರು ಕೂಡ ಆ ಶಿಕ್ಷೆ ಆಗ್ತದೆ.
ಆಮೇಲೆ ಈ ವಿಚಾರದಾಗ ಬಿ ಕೆ ಹರಿಪ್ರಸಾದ್ ಅವ್ರ ಸಂಪರ್ಕ ಮಾಡಿದ್ರ?
ಏನ್ರಪ್ಪ ನೀವು ಕೇಳೋರಿಗೆ ಏನ್ರಪ್ಪ
ಇಲ್ರಿ, ಇಲ್ಲ, ಮಾತಾಡ್ಸಿದ್ರ
ನೀವು ಫೋನ್ ಮಾಡಿ
ಬಂದಿತ್ತಾ?
ಏ?
ಹೇಳ್ರಿ.